ತಂಬುಳಿ ಮನೆ ಇದು ಬೆಂಗಳೂರು ಮತ್ತು ಮಲೆನಾಡಲ್ಲೂ ಸಹ ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಆಗಲೇ ಇವರು ಭಾಳ ಯಶಸ್ವಿಯಾಗಿ ತಮ್ಮ ಸಂಸ್ಥೆಯನ್ನು ಮುಂದುವರಿತಾ ಬಂದಿದ್ದಾರೆ. ಇವತ್ತು ಮೈಸೂರಲ್ಲೂ ಕೂಡ ನಮ್ಮ ನಿವಾಸಿಗಳಿಗೆ ಇಂಥ ಒಂದು ಒಳ್ಳೆ ಪಾರಂಪರ್ಯ ಇರ್ತಕ್ಕಂಥ ಒಂದು ಆಹಾರ ಪದ್ಧತಿಯ ಒಂದು ವ್ಯಾಪಾರ ಇಲ್ಲಿ ಮೈಸೂರಿಗೆ ಬಂದಿರೋದು ನಿಜಕ್ಕೂ ಸಂತೋಷದ ವಿಚಾರ. ಒಳ್ಳೆಯ ಒಂದು ಸೇವೆ ಸಲ್ಲಿಸಲಿ ಮತ್ತು ನಮ್ಮ ಮೈಸೂರಿನ ಒಂದು ಏನು ಫುಡ್ ಸೀನ್ ಇದೆ ಅದಕ್ಕೆ ಒಂದು ಒಳ್ಳೆ ಸೇರ್ಪಡೆ ಆಗಲಿ ಅಂತ ನಾನು ಭಾವಿಸ್ತೀನಿ.
ನೀವು ಕೂಡ ಟೇಸ್ಟ್ ಮಾಡಿದ್ರೆ ಹೇಗಿತ್ತು ಸರ್?
ಭಾಳ ಚೆನ್ನಾಗಿತ್ತು. ಮಲೆನಾಡು ಕಡೆ ಊಟ ತಿಂಡಿ ಎಲ್ಲ ಭಾಳನೇ ಚೆನ್ನಾಗಿರೋದು, ಅನನ್ಯವಾದಂಥ ಒಂದು ಆಹಾರ ಪದ್ಧತಿಯಲ್ಲಿ ಒಳ್ಳೆಯದಾಯಿತು. ಮೈಸೂರಲ್ಲೂ ಕೂಡ ಇದು ಲಭ್ಯ ಇರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ.
ಸರ್ ಸರ್ ಇಂಥ ಪರ ವಿರೋಧ ಚರ್ಚೆ ಸಾಕಷ್ಟು ಆಗ್ತಿದೆ ಸರ್. ಒಂದ್ ಕಡೆ ಬ್ಯಾನು ಅಂತಾರೆ, ಒಂದ್ ಕಡೆ ಸರ್ಕಾರಿ ಇರ್ಬೋದು, ಪಾರ್ಕ್ಗಳು ಇರ್ಬೋದು, ಇಲ್ಲಿ ಆ ಸಮವಸ್ತ್ರ ತೊಟ್ಟು ಹೋಗ್ಬಾರ್ದು ಅಂತ ಚರ್ಚೆ ಆಗ್ತಿದೆ.
ಹಾಂ,
ಇದ್ರ ಬಗ್ಗೆ ನೀವೇನು
ಇದೆಲ್ಲನೂ ಕೂಡ ಇನ್ನೊಂದು ಸತಿ ನಾವು ಮಾತಾಡೋಣ. ನೀವು ಕೇಳಿದ್ದಕ್ಕೆ ಪ್ರಶ್ನೆನ ಉತ್ತರ ಕೊಡಬೇಕಂದ್ರೆ ಎಲ್ಲನೂ ಕೂಡ ದಿಕ್ತಪ್ಸೋ ದೃಷ್ಟಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ಕಡೆ ನಾನು ಮಾತಾಡೋಣ ಇದು ಸಂದರ್ಭದಲ್ಲಿ.
ಆಯ್ತು sir, okay sir, thank you, thank you.
So ಮೊದಲಿಂದ ಶುರು ಮಾಡಬೇಕು ಅಂತಂದರೆ, ನಾವು ಮೂಲತಃ ಶಿವಮೊಗ್ಗದವರು. ನಮ್ಮ ಅಲ್ಲಿಯ ಊಟವನ್ನು ಎಲ್ಲರಿಗೂ ಕೊಡಬೇಕು, ಅಲ್ಲಿಯ ತಂಬುಳಿಗಳನ್ನು ಎಲ್ಲರಿಗೂ ಹಂಚಬೇಕು ಅನ್ನೋ ಉದ್ದೇಶದಿಂದ ಶುರು ಮಾಡಿದ್ದಂಥದ್ದು ತಂಬುಳಿ ಮನೆ. ಸೊ ಅಲ್ಲಿಂದ ಫಸ್ಟ್ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಒಂದು 10ಕ್ಕೂ ಹೆಚ್ಚು ಬ್ರಾಂಚ್ಗಳು ಇವಾಗಿತ್ತು ನಡೀತಾ ಇದೆ. ಸೊ ಜನರು ಇಷ್ಟಪಟ್ಟಿದ್ದಾರೆ. ಅದ್ರ ನಂತರ ಈಗ ನಮ್ಮ ಸಾಂಸ್ಕೃತಿಕ ನಗರಿ ಇದೆ. ಸೊ ಮುಂಚೆ ಕರ್ನಾಟಕ ಅಂದಾಗ ಮೈಸೂರು ಸಂಸ್ಥಾನ ಆಗಿತ್ತು. ಸೊ ನಾವು ನೆಕ್ಸ್ಟ್ ಒಂದು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಂದಾಗ, ಓಕೆ, ಮೈಸೂರು ನಮ್ಮ ಸಾಂಸ್ಕೃತಿಕ ನಗರಿಗೆ ನಾವು ತಂಬುಳಿ ಮನೆಯನ್ನು ಪರಿಚಯ ಮಾಡ್ಕೊಳ್ಳೋಣ, ಒಳ್ಳೆಯ ಊಟವನ್ನು ಜನರಿಗೆ ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಮ್ಮ ಮಹಾರಾಜರು ಮತ್ತು ಜಿ.ಡಿ. ದೇವೇಗೌಡರು, ಪುಟ್ಟರಾಜ್ ಸರ್ ಎಲ್ಲ ಬಂದು ಉದ್ಘಾಟನೆ ಮಾಡಿದ್ದಾರೆ. ಸೊ ನೀವುಗಳೆಲ್ಲ ಬರಬೇಕು. ನಮ್ಮಲ್ಲಿ ಬೇರೆ ಬೇರೆ ಥರದ ಮೆನುಗಳಿದೆ. ಸೊ ಇವರು ಎಕ್ಸ್ಪ್ಲೈನ್ ಮಾಡ್ತಾರೆ. ತಾವೆಲ್ಲರೂ ಬಂದು ಒಮ್ಮೆ ಟೇಸ್ಟ್ ಮಾಡಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ನಾವು ಕೇಳ್ಕೊತೀನಿ.
Total ಎಷ್ಟು ಬ್ರಾಂಚ್ ಇದೆ ಸರ್ ಮೈಸೂರು ಸೇರಿ ಇವಾಗ ಕರ್ನಾಟಕ?
ಸೊ ಮೈಸೂರು ಸೇರಿ ಇವಾಗ 13 ಬ್ರಾಂಚ್ ಆಗುತ್ತೆ ಟೋಟಲ್.
ಓಕೆ, ಯಾವ ಥರ ರೆಸ್ಪಾನ್ಸ್ ಬೇರೆ ಕಡೆ ಯಾವ ಥರ ಸಿಗ್ತಿದೆ ಸರ್ ಈಗ?
ಹೌದು, ರೆಸ್ಪಾನ್ಸ್ ಚೆನ್ನಾಗಿದೆ. ಏನಕ್ಕೆ ಅಂದರೆ, ನೀವು ಮನೇಲಿ ಊಟ ಮಾಡಿದ್ರೆ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ ಆಗೋದಿಲ್ಲ. ನಮ್ಮ ಕಾನ್ಸೆಪ್ಟ್ ಹೇಗೆ ಅಂದರೆ, ಈ ಎಲ್ಲರೂ ಕಲರ್ಫುಲ್ಲಾಗಿ ಮಾಡೋ ಟ್ರೈ ಮಾಡ್ತಾ ಇರ್ತಾರೆ. ನೋಡೋಕ್ಕೆ ಸಖತ್ತಾಗಿರಬೇಕು, ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು, ಹೀಗಿರಬೇಕು, ಹಾಗಿರಬೇಕು. ಬಟ್ ಮೂಲಭೂತವಾಗಿ ಅದು ಆರೋಗ್ಯಕರವಾಗಿರಬೇಕು. ಅದು ಹಿಂಗೆ ಎತ್ತಿರ ಎಣ್ಣೆ ಬಸಿತಾ ಇರಬಾರ್ದು. ಅದು ಅದಕ್ಕೆ ಬೇರೆ ಏನೇನೋ ಬೇಡದಿರೋದು ಹಾಕೋಂಥದ್ದು ಇರಬಾರ್ದು. ಅದು ಕಲರ್ಫುಲ್ ಹಾಕಿ ಬಟ್ಟೆ ಅಲ್ಲ. ನಾವು ಹೇಳಿದ ಊಟ ಯಾವತ್ತೂ ಆರೋಗ್ಯಕರವಾಗಿರಬೇಕು ಅಂತ. ಸೊ ನಮ್ಮಲ್ಲಿ ಆ ಊಟ ಆ ಥರ ಇರುತ್ತೆ. ಒಮ್ಮೆ ನೀವು ಬಂದು ಟ್ರೈ ಮಾಡಿದ್ರೆ ನಮ್ಮ ಊಟಕ್ಕೂ ಏನು ಅಥವಾ ಹೊರಗಡೆಗೂ ಏನು ವ್ಯತ್ಯಾಸ ಇರುತ್ತೆ ಅನ್ನೋದ್ರ ಬಗ್ಗೆ ಅರಿವಾಗತ್ತೆ. ಒಳ್ಳೆಯದನ್ನು ಕೊಡಬೇಕು ಅನ್ನೋದು ಮಾತ್ರ ನಮ್ಮ ಉದ್ದೇಶ.
ಇತ್ತೀಚಿನ ದಿನಗಳೇ ಸರ್ ಗ್ಯಾಸ್ಟ್ರಿಕ್.
ಸರ್, ನಮ್ಮಲ್ಲಿ ಹೇಗೆ ಅಂದರೆ ನಮ್ಮ ಪ್ರೊಕ್ಯೂರ್ಮೆಂಟ್ ಲೀಸ್ಟಲ್ಲೇ ಸೋಡಾ, ಟೇಸ್ಟಿಂಗ್ ಪೌಡರ್, ಕಲ್ಲರ್ ಯಾವುದೂ ಇರೋದಿಲ್ಲ. ಅದಕ್ಕಿಂತ ವಿಶೇಷವಾಗಿ ನಾವು ಅಡುಗೆ ಮಾಡೋದು ಗಾಣದ ಎಣ್ಣೆಗಳಲ್ಲಿ. ನಮ್ಮಲ್ಲಿ ಯಾವುದೇ ಥರದ ಪಾಮ್ ಆಯಿಲು, ರಿಫೈನ್ಡ್ ಆಯಿಲು ನಾವು ಪ್ರೊಕ್ಯೂರೇ ಮಾಡೋದಿಲ್ಲ. ನಾವು ಮಾಡೋದು ಗಾಣದ ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ನಮ್ಮದು ಕಂಪ್ಲೀಟ್ ನಾವು ಅಡುಗೆ ಮಾಡುವಂಥದ್ದು. ಆಮೇಲೆ ಯಾವುದೇ ಕರಿಯುವಂಥದ್ದನ್ನ ನಾವು ಕೊಡೋದೇ ಇಲ್ಲ. ಏನಾಯ್ತು, ನಾ ಇವತ್ತು ಕರೆದು ನಿಮಗೆ ತಿನ್ನೋಕೆ ಕೊಟ್ಟರೆ ಆ ಎಣ್ಣೆ ನಾ ಏನು ಮಾಡಲಿ? ನಾಳೆ ಬೆಳಗ್ಗೆ ಮತ್ತೆ ತಿರ್ಗಾ ಅದನ್ನ ಮತ್ತೆ ರೀಫ್ರೈ ಮಾಡಬೇಕಾಗಿ ಬರುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿ ಕರಿಯುವಂಥದ್ದು ಯಾವುದೂ ಸಿಗೋದಿಲ್ಲ. ಸೊ ಕಂಪ್ಲೀಟ್ಲಿ ಹೆಲ್ದಿ ಮೀಲ್ ಸಿಗುತ್ತೆ, ಯಾವುದೇ ಥರದ ಸೋಡಾ ಇರೋದಿಲ್ಲ. ಸೊ ಯಾವ ಹಸಿಮೆಣಸು ಕೂಡ ಬಳಸೋದಿಲ್ಲ. ಹಸಿಮೆಣಸು ಅದು ಆ್ಯಕ್ಚುಲಿ ನಿಮಗೆ ಗ್ಯಾಸ್ಟ್ರಿಕ್ ಕ್ರಿಯೇಟ್ ಮಾಡುತ್ತೆ. ತುಂಬ ಖಾರ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಸೂಜಿ ಮೆಣಸು ಅಂತ ಬಳಸ್ತೀವಿ, ಗಾಂಧಾರಿ ಮೆಣಸು ಅಂತ ಹೇಳ್ತೀವಲ್ಲ, ಅದನ್ನು ಬಳಸ್ತೀವಿ. ಅದೆಲ್ಲರಿಂದ ಎಲ್ಲರ ಆರೋಗ್ಯ ವೃದ್ಧಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಈ ತಂಬುಳಿ ಅಂತ ನಾವು ಮಾಡ್ತೀವಿ, ತಂಪು ಪ್ಲಸ್ ಹುಳಿ ಅಥವಾ ತಂಪಾದ ಹುಳಿ ಅಂತೇಳಿ ಒಂದು 50 ವೆರೈಟಿ ಮಾಡ್ತೀವಿ. ಅದೆಲ್ಲದಕ್ಕೂ ಸೊಪ್ಪು ಬರೋದು ನಮ್ಮ ಮಲೆನಾಡಿಂದ ಬರುತ್ತೆ. ಎಲ್ಲ ನಮ್ಮ ವೆಸ್ಟರ್ನ್ ಘಾಟ್ಸ್ ಬುಡದಿಂದ ನಾವು ಪ್ರೊಕ್ಯೂರ್ ಮಾಡ್ತೀವಿ. ಆದಷ್ಟು ಯಾವುದೇ ಕೆಮಿಕಲ್ಸ್ ಹಾಕದೆ ಬೆಳೆದಿರ್ತಾರೆ. ನೀವೆಲ್ಲ ಈಗ ಟೇಸ್ಟ್ ಮಾಡ್ಬೋದು, ಹೊರಗಡೆ ಇಟ್ಟಿದ್ದೀವಿ. ಪ್ರತಿಯೊಂದರಲ್ಲಿ ಒಂದೊಂದು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ನೀವು ಯಾವ್ಯಾವುದೋ ಶುಗರ್ ಹಾಕಿರೋ ಜ್ಯೂಸು ಅಥವಾ ಇನ್ಯಾವುದೋ ಕುಡಿಯೋದು ಬದಲು ಹೆಲ್ದಿ ಆಗಿರೋ ತಂಬುಳಿಗಳನ್ನು ಕುಡಿಬೇಕು ಅನ್ನೋ ನಮ್ಮ ಪಾಯಿಂಟ್. ಬರ್ತೀರಾ, 10 ಗಂಟೆ ಯಾವ್ದೋ ಕುಡಿತೀರಾ, ಸುಮ್ಮನೆ ತಂಬುಳಿಗಳು ಕುಡೀರಿ, ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಒಂದು ಹೊಸ ಹೆಲ್ತ್ ಬೆನಿಫಿಟ್ ಕೂಡ ಸಿಗತ್ತೆ ಅದು.
Okay sir, thank you.
ಇವರೆಲ್ಲ ಹೇಳ್ದಂಗೆ ಆ್ಯಕ್ಚುಲಿ ನಮ್ಮ ಹೋಟೆಲ್ ಮೆನುನಲ್ಲಿ ಸ್ಪೆಷಲ್ ಏನು ಅಂತಂದರೆ, ಟ್ರೆಡಿಷ್ನಲ್ ಏನು ನಮ್ಮ ಊರಲ್ಲಿ ಉಂಡೆ ಕಡುಬು ಅಥವಾ ಒತ್ತು ಶಾವಿಗೆ ಇರುತ್ತೆ, ಆ ಥರದ ಮೆನುನ ನಾವು ಚೂಸ್ ಮಾಡ್ತೀವಿ. ಇಲ್ಲಿ ಜನಕ್ಕೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡೋಣ ಅನ್ನೋ ದೃಷ್ಟಿಯಿಂದ. ಅದು ಇವ್ರು ಹೇಳ್ದಂಗೆ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸ್ ಬಳಸಿದ್ರೆ ಕ್ವಾಲಿಟಿ ಫುಡ್ ಬರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಏನು ಮಾತಾಡಿದ್ರು ಮಾತಾಗಿರುತ್ತೆ, ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಅದು ಅಷ್ಟು ಹೇಳ್ಬೋದು ನಾನು.
ಸರ್, ಯಾವ್ಯಾವ ರೀತಿ ತಂಬುಳಿ ಸಿಗುತ್ತೆ ಅಂತ?
ತಂಬಳಿಲಿ ಆ್ಯಕ್ಚುಲಿ ನಮ್ಮದು 50 ವೆರೈಟೀಸ್ ಇದೆ. ಸ್ಯಾಂಡಲ್ವುಡ್ ಲೀಫ್ದು, ಆಮೇಲೆ ದೊಡ್ಡ ಪತ್ರೆ ಆಗಿರ್ಬೋದು, ಜೊತೆಗೆ ನಮ್ಮದು ಮ್ಯಾಂಗೋ ಜಿಂಜರ್ ಅಂತ ಮರದ ಚಕ್ಕೆದಿಂದನೂ ಯೂಸ್ ಮಾಡ್ತಿದ್ವಿ, ಬಲಗಣೆ ಚಕ್ಕೆ ಅಂತ. ಸೊ ವೆಸ್ಟರ್ನ್ ಘಾಟಲ್ಲಿ ಏನೇನು ಸಿಗುತ್ತೆ ನ್ಯಾಚುರಲ್ ಆಗಿ ಅದನ್ನೆಲ್ಲ ಬಳಸ್ಕೊತಾ ಇದ್ದೀವಿ.
ಅದು ಸ್ಟಾರ್ ನಟ್ರು ಯಾರು ಬಂದು ಬಂದು ಟೇಸ್ಟ್ ಮಾಡಿದ್ರೆ ಉದಾಹರಣೆ ಯಾವ್ದಾದ್ರು ಇದೆಯಾ ಸರ್?
ಸರಿ, ಹಾಂ, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲ್ ಇರೋರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ ನಟರೆಲ್ಲ ಇರ್ತಾರಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲರೂ ಒಂದೊಂದು ಟೈಮ್ ಆದರೂ ನಮ್ಮ ತಂಬಳಿ ಮನೆ ಟೇಸ್ಟ್ ಇದು
ನಟರುಗಳು ಯಾವ್ದಾದ್ರು ಬಂದು ಕನ್ನಡದವ್ರು ನಟರು ಯಾರು ಯಾರು ಬಂದಿದ್ದಾರೆ?
ತುಂಬ ಜನ ಬಂದರು.
ನಮ್ಮ ದಿಗಂತ್ ಅವ್ರು ಬಂದಿದ್ರು. ನಮ್ಮ ಮೊದಲನೇ ಔಟ್ಲೆಟ್ ಮಾಡಿದ್ದು ದಿಗಂತು. ಅದಕ್ಕೆ ಸಿಹಿ ಚಂದ್ರ ಸರ್ ಕೂಡ ಬಂದಿದ್ರು. ಸೊ ಆಮೇಲೆ ನಮ್ಮ ಕಿಚನ್ ಲಾಂಚ್ ಮಾಡೋಕ್ಕೆ ಅರುಣ್ ಸಾಗರ್ ಅವ್ರು ಬಂದಿದ್ರು. ಆಮೇಲೆ ಪರಮೇಶ್ವರ್ ಗುಂಡ್ಕಲ್ ಅವರು ಬಂದಿದ್ರು.
ಆಮೇಲೆ ತಾರಾ ಮೇಡಮ್ ಅವರು ಟೇಸ್ಟ್ ಮಾಡಿದ್ದಾರೆ.
ಆಮೇಲೆ ಅವಿನಾಶು, ಮಾಳವಿಕಾ ಮೇಡಮು, ಸೊ ಅವರೆಲ್ಲರೂ ಕೂಡ ಬಂದು, ಸುಧಾರಾಣಿ ಮೇಡಮು, ಅವರೆಲ್ಲರೂ ಬಂದು ಟೇಸ್ಟ್ ಮಾಡಿ ಎಲ್ಲ ಖುಷಿಪಟ್ಟು ಹೋಗಿದ್ದಾರೆ. ಆಮೇಲೆ ರೀಸೆಂಟಾಗಿ ನಮ್ಮ ಮಲ್ಲೇಶ್ವರಂ ಬ್ರಾಂಚಿಗೆ ಯುವರಾಜ್ ಕುಮಾರ್ ಅವರು ಬಂದಿದ್ರು. ಸೊ ಯುವರಾಜ್ ಕುಮಾರ್ ಅವರು ಬಂದು ತಿಂದು ತುಂಬ ಖುಷಿಯಾಗಿ ಮರುದಿವಸ ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಕಳಿಸಿದ್ರು, ಊಟ ಮಾಡ್ಕೊ ಬನ್ನಿ ಅಂತೇಳಿ.